ಹ್ಞೂ ಇರೋ.
ನಿಮಗೆ ಇದ್ರದ್ದೊಂದು ವಿಡಿಯೋ ವೈರಲ್ ಆಗಿತ್ತಲ್ಲ,
ಹಾಂ, ಯಾವುದು?
ಯಾವುದಪ್ಪ ಅದು, ಸಿಕ್ಸ್ ಮಿಲಿಯನ್ ವ್ಯೂಸ್ ಆಗಿತ್ತಲ್ಲ ಮಚ್ಚ. ಒಂದು ಹುಡುಗಿ ದೇವ್ರ ಮನೆ ರೂಟು, ಆ ಚಿಕ್ಕ ಹುಡುಗಿ ಹಣ್ಣು ತಗೊಳ್ಳೋದು, ಆ ಕಮೆಂಟ್ಸ್ಗಳು ನೋಡ್ದಾ?
ಹಾಂ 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 ಪ್ಲಸ್ಸು ಮೈನಸ್ ಎರಡು ಬಂದಿದ್ವಲ್ಲ ಅದು.
ಅಯ್ಯಪ್ಪ, ಪ್ಲಸ್ಗಿಂತ ಹೆಚ್ಚಾಗಿ ಮೈನಸ್ಸೇ ಜಾಸ್ತಿ.
ಹ್ಞೂ
ನೋಡಬೇಕಾಗಿತ್ತು ಒಂದೊಂದು ಅತ್ಯದ್ಭುತ ಮೆಸೇಜು ಕಮೆಂಟ್ಗಳು.
ಹ್ಞೂ
ಅಯ್ಯಯ್ಯಪ್ಪ, ಇನ್ನೊಂದು ದಿನ ವೀಡಿಯೋನೇ ಮಾಡಬಾರ್ದು.
ಹ್ಞೂ
ಅದರಲ್ಲೂ ಆ ರೇಂಜ್ಗೆ ನನ್ನ ಮಗಂದು ನಾವೇನೋ.
ಅಲ್ಲ, ಆ ಥರ ಅಲ್ಲ, ಕಮೆಂಟ್ಸ್ನ ನೋಡಿ ಎದುರುಕೊಂಡು ಮತ್ತೆ ವೀಡಿಯೋನೇ ಮಾಡಬಾರ್ದು ಅನ್ನೋರು ಮಾನ ಮರ್ಯಾದೆ ಇರೋರು.
ಹಾಂ, ಅಲ್ಲ ಆದರೂ ನಮಗೂ ಇಲ್ಲ ಅನ್ನಿಸ್ತು ಅದು ನೋಡಿ.
ಅಲ್ಲ, ಮತ್ತೆ ನೀನು ಎಲ್ಲಿ ಬಿಡ್ತೀಯ?
ಅಲ್ಲಿ ಅಲ್ಲಾಗಿದ್ದದ್ದೇ ಬೇರೆ ಮಚ್ಚ.
ಹ್ಞೂ, ಗೊತ್ತು ಗೊತ್ತು ಗೊತ್ತು.
ಹಾಂ, ಇವರು ನನ್ನ ಮಕ್ಕಳು ಏನು ಬೈದರು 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 ಯಪ್ಪ, ಕಿವಿ ಕಣ್ಣುಗಳು.
ಬೈದರು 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 ಅಂದರೆ ನೀನು ವೀಡಿಯೋ ಮಾಡೋಕ್ಕೆ ಮುಂಚೆನೇ ಹುಡುಗಿಗೆ ದುಡ್ಡು ಕೊಟ್ಬಿಟ್ಟು ಆಮೇಲೆ ಬೇರೆ ದುಡ್ಡು ಕೊಟ್ಟರೆ ಅವು ಪಾಪ ವೀಡಿಯೋ ನೋಡೋರ್ಗೆ ಹೆಂಗೆ ಗೊತ್ತಾಗಬೇಕು?
ಹಾಂ, ಹಂಗೆ ಇದು ಮ್ಯಾಟ್ರು.
ಹ್ಞೂ, ಮ್ಯಾಟ್ರು.
ಹೆಂಗ ನಿನಗಾರ ಗೊತ್ತಲ್ಲ ಪುಣ್ಯ.
ಹ್ಞೂ,
ಇಲ್ಲಾಂದರೆ ನನ್ನ ಮಗಂದು ನಾವೇನೋ ಮೋಸ ಮಾಡಿದ್ದೀವಿ ಅನ್ನೋ ರೇಂಜ್ಗೆ.
ನೀನು ಲೈವ್ ಬಂದು ಹೇಳ್ಬೇಕಾಗಿತ್ತು, ಫ್ರೆಂಡ್ಸ್ ನಾನು ಆಲ್ರೆಡಿ ಫಸ್ಟೇ ಟ್ವೆಂಟಿ ರುಪೀಸ್ ಕೊಟ್ಟಿದ್ದೆ ಫ್ರೆಂಡ್ಸ್.
ಹ್ಞೂ, ಅದು ಬೇರೆ ಮಾಡು. ಏಯ್ ಟ್ವೆಂಟಿ ಅಲ್ಲ ಮಚ್ಚ, ಫಸ್ಟ್ ಕೊಟ್ಟಿದ್ದು ಫಸ್ಟು ನೂರು ನೂರು ರೂಪಾಯಿನೇ ಅದೆಷ್ಟೋ ಕೊಟ್ಟೆ ನಾನು ಫಸ್ಟು.
ಫಾರ್ಟಿನಾ? ಹಾಂ ಹ್ಞೂ, ಅಯ್ಯ ವಾಪಸ್ ಕೊಟ್ಟರು ಫಾರ್ಟಿನೋ ಟ್ವೆಂಟಿನೋ ಅದು.
ಹಾಂ, ನಾವೆಷ್ಟೋ ಫಸ್ಟ್ ಕೊಟ್ಟು ಫಸ್ಟ್ ಕೊಟ್ಟದ್ದು ಏನು ಮಾಡ್ದೆ ನಾವು, ಮತ್ತೆ ಆ ಹುಡುಗಿ ಇಷ್ಟೇನೇನೋ ಹಣ್ಣಿರೋ ಫಸ್ಟು ಇದು ಸೀಬೆ ಹಣ್ಣು ತಗೊಂಡು, ಕರೆಕ್ಟಾ?
ಹ್ಞೂ
ಬರೀ ಸೀಬೆ ಹಣ್ಣು ಏನೋ ಇರೋದು ಅಂದ್ಬಿಟ್ಟು ನಾವೇನು ಮಾಡ್ದೋ, ಅದ್ರದ್ದು ಅಮೌಂಟ್ ಕೊಟ್ಬಿಡೋ ಸೀಬೆ ಹಣ್ದ.
ಹ್ಞೂ ಹ್ಞೂ
ಸೀಬೆ ಹಣ್ಣು ಕೊಟ್ಟಾದ್ಮೇಲೆ ಇಷ್ಟೇನಪ್ಪ ಇರೋದು ಅಂತ ಕೇಳೋದಕ್ಕೆ ಆ ಹುಡುಗಿ ಏನಂತು, ಇಲ್ಲ ಅಣ್ಣ ಇನ್ನೊಂದು ಸ್ವಲ್ಪ ಇದೆ ತಗೊಬಂದು ಕೊಡ್ತೀನಿ ಅಂದ್ಬಿಟ್ಟು ಮನೆ ತಕ ಹೋಗಿ ತಗೊಬಂದು ಕೊಡ್ತು.
ಹ್ಞೂ
ಆ ತಗೊಬರೋ ಅಷ್ಟರೊಳಗಡೆ ನಾವು ಅವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದು, ಕರೆಕ್ಟಾ?
ಹ್ಞೂ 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 ಹ್ಞೂ
ಆ ಹೋಗಿದ್ದು ಆ ಹುಡುಗಿ ತಗೊಬಂದು ಬರುವಾಗ ವೀಡಿಯೋ ಮಾಡಿದಾಗ ಅಲ್ಲಿಂದ ಅವಾಗ ಆಲ್ರೆಡಿ ನಾವು ಕೊಟ್ಟಿರೋ ದುಡ್ಡು ಆ ಹುಡುಗಿ ಕೈಯಲ್ಲಿತ್ತು.
ಹ್ಞೂ
ಯಾವುದು ನಾವು ಕೊಟ್ಟಿರ್ತೀವಲ್ಲ ಫಸ್ಟ್ ಅಮೌಂಟು, ಅದು ಆ ಹುಡುಗಿ ತಾವಿತ್ತು.
ಹ್ಞೂ
ನಾನೇನು ಮಾಡಿದೆ, ಮತ್ತೆ ಹಣ್ಣು ತಗೊಂಡೆ.
ಹ್ಞೂ
ಹಣ್ಣು ತಗೊಂಡು ಏನು ಮಾಡಿದೆ,
ತಿನ್ಕೊಂಡೆ.
ಇಲ್ಲ ನನ್ನ ಮಗನೇ, ಹಣ್ಣು ತಗೊಂಡಿದ್ದ ಮತ್ತೆ ಟೋಟಲ್ ಲೆಕ್ಕ ಹಾಕ್ಬಿಟ್ಟು ಮತ್ತೆ ನಾವು ಆ ಏನಂತಾರಪ್ಪ ಅದಕ್ಕೆ, ಅಡ್ವಾ ಮಾಮೂಲಿ ರಿಮೈನಿಂಗ್ ಏನು ಅಮೌಂಟ್ ಅದೇ ಆ ಅಮೌಂಟ್ನ ಕೊಟ್ಬಿಟ್ಟು ಆ ವಾಪಸ್ ಚೇಂಜ ನಾವು ನಾವೇ ಇಸ್ಕೊಂಡು ವಾಪಸ್ಸು ದುಡ್ಡು ಕೊಟ್ಟು ಮತ್ತೆ ಹಣ್ಣು ಅದೆಂಥದ್ದು ಚಕೋತ ನಾವು ನೋಡಿ ನಾವು ತಿಂದೇ ಇಲ್ಲ ಬಿಡು, ನಮ್ಮೂರ ಕಡೆ ಎಲ್ಲಿ ಸಿಗ್ತದೆ, ಮಂಡ್ಯದ ಕಡೆ.
ಹ್ಞೂ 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 ಚಕೋತ ಚಕೋತ ಹಾಡು ಮಾತ್ರ ಗೊತ್ತು,
ಹಾಂ, ನಾವು ಹಾಡು ಗೊತ್ತಷ್ಟೇ ನಮಗೆ, ಅವೆಲ್ಲ ಎಲ್ಲಿ ಗೊತ್ತು ನಮಗೆ.
ಹಣ್ಣು ಗೊತ್ತಿಲ್ಲ.
ಅದಕ್ಕೆ ನನ್ಗೆ ಗೊತ್ತಿಲ್ಲ, ಯಾವ ಬಿಡಪ್ಪ ನಾವೇನು ತಿಂತವ ಅದ ಇರಲಿ, ಆ ಹುಡ್ಗಿಗೆ ಒಂದು ಬಿಸ್ನೆಸ್ ಆದಂಗೆ ಆಯ್ತದೆ.
ಅಲ್ಲ, ಆ ಚಕೋತ ಹಣ್ಣು, ಆ ಚಕೋತ ಹಣ್ಣು ನೋಡಿದ್ಮೇಲಾದ್ರು ಐಡಿಯಾ ಬಂತಾ ಆ ಸಾಂಗ್ ಏನು ಬರೆದ್ರು ಅಂತ?
ಹಾಂ, ಅದೇನೆ ನನ್ನ ಮಗನೇ, ನಾನೇನೋ ಹೇಳ್ತಾವನಿ ಇವನೇನೋ ಹೇಳ್ತಾನೆ ಅಲ್ಲ.
ಅದು ಕೇಳಿದ್ ನಮ್ಗೆ ಗೊತ್ತಿಲ್ವಲ್ಲಪ್ಪ, ನಾವು ನೋಡಿರ್ಲಿಲ್ಲ.
ಹ್ಞೂ, ಓಸಿ ಅಲ್ಲ ಅದು. ಅಯ್ಯಪ್ಪ,
ಹ್ಞೂ ಹ್ಞೂ ಹ್ಞೂ
ಯಾವ ಕಡೆ ಹೋಗ್ಬೇಕಾ, ರೈಟು ಲೆಫ್ಟು?
ಇರಪ್ಪ, ನಾನು ಡ್ರೈವರ್ ಸರಿಯಿಲ್ಲ.
ಬಲಗಡೆ ಹೋಗ್ಬೇಕು ಮಚ್ಚ, ಪಕ್ಕ ಬಲಗಡಿಕೆ ಹೋಗ್ಬೇಕು ಅನ್ಸ್ತದೆ ನೋಡು.
ಹ್ಞೂ ಹ್ಞೂ ಪಕ್ಕ ಬಲಗಡೆನೆ, ಬಲಗಡೆ ಬಲಗಡೆ ನಿಧಾನವಾಗಿ ಚಲಿಸಿ.
ಹ್ಞೂ, ಹಂಗೆ
ಟೀನ್ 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 ಟೀನ್. ಆಯ್
ಹಾಯ್. ಹಾಂ ಹಾಂ, ಸ್ಮೈಲು ಅಣ್ಣ ಸ್ಮೈಲ್ ಮಾಡ್ತಾನೆ ಹೀರೋ.
ಹೋಗಲ್ಲ ಅವಡೆ. ಹ್ಞೂ ಈ ಬದುಕಿನ
ಹುಡುಗ ನೋಡ್ತಾವನೆ
ಡಾ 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 ಡಾ.
ಹಂಗೆ ಹಂಗೆ ಜೂಮ್ ಹಾಕ್ಬಿಡು. ಪಾಪ ಏನೋ ಮಾತಾಡ್ತಾನೆ ಹೀರೋ ಥರ. I I ಏನಾ ಫುಲ್ ನಗ್ತಾ ಇದೀಯಾ ಹೀರೋ?
full smile ಕೊಟ್ಬಿಟ್ಟ ಅವನು. ಡೀ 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 ಡೀ.
ಏನಾ ನನ್ನ ಮಗ ಓ ಲೈ ಹುಡು ಹುಡುಗರಾದ್ರೆ ಹಿಂಗೆ, ಇನ್ನು ಹುಡುಗಿರು ಏನಾರ ಆಗ್ಬಿಟ್ಟಿದ್ರೆ ಹೆಂಗಪ್ಪ?
ಏಯ್ ಏನೋ ಏನೋ ಸ್ಯಾ. ಶಾಲೆ ಶಾಲೆ ಮುಗಿಸ್ಕೊಂಡು ಹೋಯ್ತಾವ್ರಪ್ಪ ಹುಡುಗರು.
ಶಾಲೆ ಹಾ ಶಾಲೆ ಮುಗಿಸಿ ಮನೆಗೆ ಹೋಗ್ತಾ ಇರೋ ಹುಡುಗರ ಜೊತೆ ಒಂದು ರೈಡು.
ಫಾಲೋ ಮೀ.
ಹ್ಮ್
I I ಕಳ್ಳ ಕಳ್ಳ,
ನೋಡು ನೋಡು, ಆ ಕದ್ದು ಕದ್ದು ನೋಡು, ಅದೆಂಥದ್ದು ನೋಡು, ಎಂಥದ್ದು ಅದು ಮಚ್ಚ ನೋಡು.
ಕದ್ದು ಕದ್ದು ನನ್ನ ನೋಡೋ ಕಳ್ಳ ಕಣ್ಣು ಅಲ್ಲ ತುಂಟ ಕಣ್ಣು ನಿಂದೇನೋ.
ಹಾ ಅದೇ ಈಗ ಬರ್ರ ಅಂತ ಬರ್ತಾ ಇದೀವಿ ನಾವು.
ಗಾಳಿ ಖಾಲಿ
ಬನ್ನಿ. ಇಲ್ಲ ರೋಡು ಹಿಂಗೆ ಐತೆ, ಹೊಸ ರೋಡು ಮಚ್ಚ, ಏನು ಮಾಡೋಕ್ಕಾಗಲ್ಲ.
ಅಯ್ಯೋ ಬಡಿತದೆ. ಅಯ್ಯೋ ನಿಮ್ಮ ಏನ್
ಬರುವಾಗ ಹಂಗೈತವೆ, ಏನು ಮಾಡೋಕ್ಕಾಗಲ್ಲ. ನೋಡು ಹೆಂಗೈತೆ.
ಬರುವಾಗ ಹೋಗುವಾಗ ಆಂಟಿ ವಿಡಿಯೋ ಮಾಡ್ಬೇಕಾದ್ರೆ ನೀವೆಲ್ಲ ಯಾಕೆ ಬರ್ತೀರಾ?
ಹಾ ಹಾ ಅವನು ನೋಡ್ತಾನೆ ಕಣೋ.
ನಿಮ್ಮನೆ ಚಿಕ್ಕ ಐಕ್ಳಿದ್ರೆ ಕಳ್ಸಿರಿ. ಹಾಂ ಶಿಷ್ಯ ವಿಡಿಯೋ ಟ್ಯಾಗ್ ಮಾಡ್ತೀನಿ ನಾ
ಏ ನಿಮ್ಮ ಮೂರ ಹೆಸ್ರೇನು ಹೇಳ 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 ಅವನು.
ಹೊರಗಡೆ
ಅಯ್ಯೋ ಅಯ್ಯ ನನ್ನ ಮಗನೇ,
ಅಲ್ವಾ? ಅಯ್ಯೋ
ಇದು ಅಲ್ಲ ಅದು ಯಾವ ಊರಿದು?
ಏಯ್ ಯಾರು ಗುರು ಇದು?
ನೋಡು ರೋಡ್ ಮಧ್ಯದಲ್ಲಿ ಬಿಟ್ಟವ್ರಲ್ಲಪ್ಪ. ಹಾಯ್.
ಮಕ್ಕಳನ್ನ ಹುಟ್ಟಿಸಿ ಹುಟ್ಟಿಸ್ಬಿಟ್ಟು ರೋಡ್ ಬಿಟ್ಬಿಡ್ತಾವಲ್ಲ.
ಏಯ್ ಪಾಪ ಅಲ್ಲ ಅಲ್ಲ ಮಾದ್ರವೇ ಗಾಡಿ ಓಡಾಡೋ ರೂಟು ಹಂಗ ಬಿಡೋದು ಮಕ್ಕಳ.
ಹಳ್ಳಿ ರೋಡಲ್ಲಿ ಬಂದಿರೋದು ನಮ್ಮ ತಪ್ಪು. ಮಾಡ್ತೀರಪ್ಪ
ಯಾವ ಊರು ಅಂತ ಗೊತ್ತಾಯ್ತಾ ಇದು?
ಯಾವ ನೀ ಗೊತ್ತು? ನಾನು ಆಮೇಲೆ ಮತ್ತೆ ಇನ್ನೊಂದು ಯಾವುದೋ ಊರ ಹೆಸರು ಹೇಳೋದು
ನನಗೂ ನನಗೂ ಗೊತ್ತಿಲ್ಲ. ಮುಂದೆ ಮುಂದೆ ಊರು ಯಾವುದು ಅಂತ ನೋಡ್ಬಿಟ್ಟು ಹೇಳ್ತೀನಿ ತಡೀರು.
ಅಲ್ಲ, ನಾನು ಯಾವುದೋ ಒಂದು ಹೆಸರು ಹೇಳಿ.
ಈಗ ನಾವು ಹೋಯ್ತಾ ಇರೋದು ಎಸ್ ಆರ್ ಎಸ್ ಬೆಟ್ಟದಿಂದ ಕಬ್ಬಾಳು.
ಶ್ರೀ ಕ್ಷೇತ್ರ ಕಬ್ಬಾಳು.
ಕಬ್ಬಾಳು
ಜಿಗಿ ಜಿಗಿ ಜಾರೇ ಜಿಗಿ ಜಾರೇ.
ಹೊಡಿ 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 ಹತ್ತು. ಏನು ಬರೀ ಮಾವಿನ ಮರಗಳೇ ಅವೆ ಮಚ್ಚ ಇಲ್ಲಿ, ಅತ್ತೆ ಮರಗಳೇ ಇಲ್ಲ.
ಹ್ಞೂ ಮಾವು ನೋವು ಅತ್ತೆವು ಬೇರೆ ಬೇರೆ ಏನೋ, ಎರಡು ಒಂದೇ.
ಹಾಂ ಸೇಮ್ ಎಮ್ಮೆ ಇದ್ದಂಗೆ ಅವೆ.
ಎಮ್ಮೆ ಲಕಣ ಸೀಮೆ ಸಾಲೇ.
ಇದು ಕಣ ಬಲಗಡೆ ಇರೋದು.
ಹಾಂ ಅದೇ ಎಮ್ಮೆ ಸಾಕತ್ತ ಕಂಡಿಡ್ದೆ.
ಹಿಂಗೆ ನಾವು
ಮಂಡ್ಯದ ಮೊದಲೇ ಕೊಳ್ಳುಗಳು.
ಏಯ್ ಆರ್ಲು ಇದು
ಏ ಮಂಡ್ಯದೋಗಿ ನಾಲ್ಕು ನಾಲ್ಕವಂತೆ.
ನಾಲ್ಕೇನ ಇನ್ನೂ ಜಾಸ್ತಿ ಜಾಸ್ತಿ ಐತೆ ಕಣ.
ಹಾಂ,
ಬೇಕಾದ್ರೆ ಹೇಳು, ಪಾರ್ಸೆಲ್ ಮಾಡ್ತಾರೆ ಐಕ್ಳು.
ಎಮ್ಮೆಗೆ ಕಾಲುಗಳು ಕಣ.
ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳು.
ಅಲ್ಲ, ಎಮ್ಮೆಗೆ ಕಾಲುಗಳು ನಾಲ್ಕು ನಾಲ್ಕವಂತೆ ಅಂತ.
ಎಲ್ಲ ನಾಲ್ಕು ನಾಲ್ಕೆ ಇರೋದು ನಮಗೆ ಕಣ ಹೇಳು.
ಹೌದಾ? ಅವಾಗ ಗೊತ್ತಾಯ್ತು ನನಗೆ, ಒಂದು ಅದಕ್ಕೆ ಒಂದು ಇದಕ್ಕೆ ಒಂದು ಅದಕ್ಕೆ ಅಂತಾರಲ್ಲ ಹಂಗೆ.
ಹ್ಞೂ ಹಾಂ
ಓಕೆ ಓಕೆ.
ಓ ಓ ಓ
ಯಾರಿಂದ ನೀನು ಏನನ್ನು ಬಯಸುತ್ತಿದೆ?
ಏನೋ ಕೆರೆ ಆ ಥರ ಮಾಡ್ಬಿಟ್ಟವ್ರೆ.
ಕೆರೆ ಅಲ್ಲ ಅದು, ಕಲ್ಯಾಣಿ ಕಟ್ಟೆ.
ಬಾವಿನ ಕೆರೆನೋ ಅದು. ಕರೆಕ್ಟು. ಎಷ್ಟು ವಿಸ್ತೀರ್ಣ ಎಷ್ಟಿರ್ಬೇಕು ಕೆರೆ ಅಂದರೆ?
ಯಾವ ನೀ ಗೊತ್ತು, ನೋಡೋ ಕೆರೆ ಥರ ಕಾಣಿಸ್ರೆ ಕೆರೆ, ಕಟ್ಟೆ ಥರ ಕಾಣಿಸ್ರೆ ಕಟ್ಟೆ, ಬಾವಿ ಥರ ಕಾಣಿಸ್ರೆ ಬಾವಿ.
ಸ್ವಿಮ್ಮಿಂಗ್ ಪೂಲ್ ಥರ ಕಾಣಿಸಿದ್ರೆ
ಸ್ವಿಮ್ಮಿಂಗ್ ಪೂಲ್.
ಅದು ಮ್ಯಾಟ್ರು.
ಹ್ಞೂ ಮೋರಿ ಥರ ಕಾಣಿಸ್ರೆ ಮೋರಿ. ಒಂದು ಟೈಮಲ್ಲಿ ವೃಷಭಾವತಿ ನದಿ, ಇವಾಗ ಕೆಂಗೇರಿ ಮೋರಿ.
ಹ್ಞೂ
ಅಯ್ಯ, ಅದು ರಾಂಗ್ ಇನ್ಫಾರ್ಮೇಷನ್ ಆಗ್ಬಿಟ್ರೆ ಆಮೇಲೆ. ವೃಷಭಾವತಿ ವೃಷಭಾವತಿನೇ ಅದು.
ನಾನು ಎಲ್ಲ ಕೆಂಗೇರಿ ಮೋರಿ ಅಂತಲೇ ಕರೆಯೋದು, ಅದರಲ್ಲೇನು.
ಹ್ಞೂ ಅಂತ ಪವಿತ್ರವಾದ
ಅಯ್ಯ ಪವಿತ್ರ.
ಪವಿತ್ರ ಹೆಸರು ಮಾತ್ರ ಹೇಳ್ಬೇಡ. ಹೊಡಿ ಮಚ್ಚ ಅಲ್ಲಿ ಮೇಲ್ಕೆ.
ಏ ಹತ್ಸದಾ ಹತ್ಸದಾ ಹತ್ತಿಸ್ಬೋದಾ?
ಜೈ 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 ಅಂತ ಹೊಂಟು. ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹಿಂದೆ ಕೊಡಿ ನೋಡೋಣ. ಓ, ಮಾವಿನ ತೋಪಿನಲ್ಲಿ ಟಣ್ಕಣ ಕಂಟಣ್ಕಣ.
ಇಳಿಸ್ಬೋದಾ ನೋಡೋಣ ಹಿಂದೆ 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 ನೋಡು.
ಎಲ್ಲಿ? ಹ್ಞೂ, ಇಳಿಸ್ಬೋದು.
ಇಳ್ಸೋಣ?
ಹ್ಞೂ, ಇಳಿಸ್ಬೋದು ಇಳಿಸ್ಬೋದು.
ಟಚ್ ಆಯ್ತದೆ ಮೇಲೆ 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 ನೋಡ್ಕೊ.
ಎಲ್ಲಿ ಮೇಲೆ ಮೇಲೆ.
ಆಫ್ ಮಾಡೋದಾ ಕ್ಯಾಮ್ರಾ? ಆಫ್ ಮಾಡೋದು.